ಏ ಲಕ್ಷ್ಮಿ ಲಕ್ಷ್ಮಿ, ಏನು ಎಲ್ಲಂದ್ರಲ್ಲಿ ಮಕ್ಕಳದು, ಎಲ್ಲಂದ್ರಲ್ಲಿ ಕೂತ್ಕೊಳ್ಳೋದು, ಆ ಮನೆಯಾಗ ಬದುಕು ಮಾಡ್ದಂಗೆ ಕೂತ್ಕೊಳ್ಳೋದು, ಏನಾಗೈತೆ ನಿಂಗ?
ಊರಾಗೆಲ್ಲ ಸಾರ್ಕಂಬ, ಹ್ಞೂ ನನ್ನ ಮಗ ಸೊಸೆ ಹೋಗಿರತ್ಕ ನನ್ನ ನೆಂಟ್ರ ಕಾಣ ನೆಂಟ್ರ ಕಾಣ ಅಂತೇಳಿ. ಆಯ್ತು, ಎದಕ್ಕೆ ಮಾತಾಡ್ಬೇಕಿತ್ತು, ಎದಕ್ಕೆ ಆಡ್ಬೇಕಿತ್ತು? ಅದಕ್ಕೆ ತಾನೇ ನಾನು ದೂರ ಕಳ್ಸಿದ್ದು. ಅದನ್ ಬಿಟ್ಟು ನೀನು ಊರಾಗೆಲ್ಲ ನನ್ನ ಬಗ್ಗೆನೇ ಹೇಳ್ಕೊಂಬಂದ್ರೆ ಊರ್ ಮಂದಿ ಎಲ್ಲ ಆಡ್ತಾ ನಗಿತಾರಕ್ಕಪ್ಪ.
ಓ, ನೀವು ಬೆಳಗ್ಗೆ ಎದ್ದ ತಕ್ಷಣ ಜಗಳ ಮಾಡ್ಕೊಂಡು ನಿಂತೀರೇನ? ನಾನು ನನ್ನ ಹೆಣ್ಣು ಕರ್ಕ ಬಂದು ನೀವು ನೋಡಿದ್ರೆ ಜಗಳ ಮಾಡ್ಕೊಂಡು ನಿಂತಿರಲ್ಲ. ಏ ಚೂರು ಚಿಕ್ಕಪ್ಪ ತಗದ ಮಗಿನ. ಹಾಂ, ಇವಳು ನಿಮ್ಮ ಮನೆ ಯಾಕೆ ಬರ್ತೀನಿ ಅಂತ ಅಳ್ತಾ ಕೂತಿದ್ಲು.
ಅಲ್ಲಲ್ಲಲ್ಲಲ್ಲ ಚಿಣ್ಮಿಣ್ಕಿ, ಬಾರೆ ಬಾರ್ರೆ ಬಾರ್ರೆ. ಓಹೋ, ಏನೋ ರೆಡಿಯಾಗಿ ಬಂದ್ಬಿಟ್ಟಿಯಾ ಬೆಳಗ್ಗೆ? ನಿಮ್ಮವ್ವ ಹೊಲ ತಕ ಹೋಗ್ತಾಳೆ ಅಂದ್ಬಿಟ್ಟು ನಾನು ಸಾಕಕ್ಕಿಲ್ಲ ನಿನ್ನ, ನಾನು ಎತ್ಕೊಳಕ್ಕಿಲ್ಲ, ಹೋಗು ಹೋಗು.
ಏನೇ ಮರಿ ನೇಹ, ಎಲ್ಲೋದ್ನ ಮರಿ ಕಂಠ ಸುಂದ್ರನ್ ಜೊತೆಗೆ ಹೋಗ್ಬಿಟ್ನೇನ? ಹಾ, ಸುಬ್ಬಗ ಬುಗ ಬುಗ್ನೆ ಸುತ್ತುವನು ಅನ್ನ. ಎಲ್ಲ ನಿಮ್ಮ ಅತ್ತೆ ಲೇ ನೇಹ?
ಅಯ್ಯೋ ಲಕ್ಷ್ಮಕ್ಕಯ್ಯ, ಆಯಮ್ಮನ ಎತ್ಕೊಂಡು ನಾನು ಎಲ್ಲ ಕಡೆ ಸುತ್ತಕ್ಕೆ ನನ್ನ ಕೈಲಂತೂ ಆಗೋಕ್ಕಿಲ್ಲ ಕಂತೈ. ಹ್ಞೂ, ಸುತ್ತಿ ಸುತ್ತಿ ನನ್ನ ಕೈಯೇ ನೋವು ಬತ್ತೆ ಎಲ್ಲ ಕಡೆಗೂ ಎಳ್ಕೊಂಡು ಎಳ್ಕೊಂಡು. ಅದಕ್ಕೆ ಮನೆಯಾಗೆ ಕೂಡಕ್ಕೆ ಬಂದೀನಿ, ಏನು ಮಾಡೋಕ್ಕಿಲ್ಲ. ಟಿವಿ ಹಾಕಿ ಕೂತಿರ್ತಾಳೆ, ಕುತ್ಕೊಳ್ಳಿ ಅಲ್ಲಿ. ನಾನು ಎಷ್ಟು ಅಂತ ನೋಡ್ಕೊಳಕ ನನ್ನ ಕೈಲಿ ಆಗಕ್ಕಿಲ್ಲ ಕಣವ. ಯವ್ವ ಏನು ಕಿರ್ಚಾಡ್ತಾಳೆ ಗೊತ್ತಾ, ಬೆಳಗಾನ ಕೊರ್ರ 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 ಅಂತ ಹೇಳ್ತಾಳೆ.
ಓ ನೇಹಕ, ಚೆನ್ನಾಗಿದ್ಯಾಕ? ಏನು ಮಗಳ ಕರ್ಕ ಬಂದ್ಬಿಟ್ಟು ಹೋಗಕ್ ಒಂದೇನ? ಏ ಮಗ, ಎದಳಮಿ ಎದಳಮಿ, ಇಲ್ಲಿ ಅಜ್ಜಿ ತಾತ ಎದಳ್ಳೆ.
ಓ ಸಂಕ್ರು, ಏನಪ್ಪ ಚೆನ್ನಾಗಿದೆಯೇ? ಏನು ಮಗಳನ್ನ ಎತ್ಕೊಂಬಂದ್ಬಿಟ್ಟಿದಿ? ಓಯ್ ಬಾರೇ, ಏ ಕರಿ ಮರಿ ಬಾ. ಓ ಬರೋದೇ ಇಲ್ಲಕಪ್ಪ, ಯಾರು ತಕುವ ನಿಮ್ಮ ಕರ್ಗಿ? ಎಲ್ಲಂದ್ರಲ್ಲಿ ನಿಂತ್ಕೊಂಡ್ಬಿಡ್ತಾಳೆ.
ಓ ಇವಳು ಅವ್ರ ಅಜ್ಜಿ ತಕ್ಬಿಟ್ಟು ಇನ್ಯಾರ ತಕ ಹೋಗಲ್ಲ. ಹ್ಞೂ, ಲಕ್ಷ್ಮಿ ಅಜ್ಜಿ ಗುಂಡಜ್ಜಿ ಇಬ್ರೇ. ಹ್ಞೂ, ಅದ್ ಬಿಟ್ರೆ ಇನ್ಯಾರ ತಕ ಹೋಗಲ್ತು, ನನ್ನ ತಕ ಬರೋಲ್ತ ಅಂತೀನಿ. ಆಮ್ಯಾಗ ನಾನು ಏನ ಮಾಡಿ ಎತ್ಕೊಂಡ್ ಬರ್ಬೇಕು, ತಿರ್ಗಾಡ್ಕೊಂಡು ಬಾರವ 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 ಅನ್ಕಂದು, ಇಲ್ಲ ಅಂದ್ರೆ ಬರುದೇ ಇಲ್ಲ ಇದು.
ಏ ಮೊಮ್ಮಕ್ಳ ಬರ್ರಿ ಬರ್ರಿ ಬರ್ರಿ. ಓ ಇದೊಂದು ಮೊಮ್ಮಗಳು, ಅದೊಂದು ಮೊಮ್ಮಗಳು, ಇಬ್ರು ಬರ್ರಿ ಬರ್ರಿ. ಇಬ್ರಿಗೂ ಹೆಸರಿಡೋದು ಮಾತ್ರ ಮರ್ತ್ಕೋಬ್ಯಾಡ್ರಿ. ಹಾಂ, ಹೆಸರಿಡ್ರಿ ಅಂದ್ರೆ ಇನ್ನೂ ಹೆಸರಿಡ್ದಂಗೆ ಹಂಗ ಕುಂತಾರ. 9 ತಿಂಗಳಿಗೆ ಇರ್ತೀವಿ, 1 ವರ್ಷಕ್ಕೆ ಇರ್ತೀವಿ ಅಂತೇಳಿ. ಬರ್ರಿ ಬರ್ರಿ ಮೊಮ್ಮಕ್ಳ, ಬರ್ರಿ ಬರ್ರಿ.
ಏನಪ್ಪ, ಒಂದು ಅಮ್ಮನ ಕರ್ಕ ಬರ್ಬೇಕಿತ್ತು, ಎದಕ್ಕೆ ಆಕಿನ ಕರ್ಕ ಬರ್ದಂಗ ಒಬ್ಬಾಕಿ ತನ ಬಂದು ಗುಂಡ ಕೈಲೋದ್ಲು, ಆಕಿನ ಕರ್ಕ ಬರ್ಬೇಕಿತ್ತು, ಯಾಕ ಬರೋಕಿಲ್ಲ ಅಂದ್ಲೆ?
ಯಾ ಅವಳಲ್ಲಿ ಈಗ ಗೊತ್ತಲ್ಲ ಅತ್ತೆ. ಹಾ, ಇವಾಗ ದಸರಾ ಬೇರೆ ಹತ್ರ ಬಂತಲ್ಲ, ಮಾರ್ಲಮ್ಮಿ ಹಬ್ಬ ಕಳೆದ ಮ್ಯಾಗ ದಸರಾ ಅಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಬಣ್ಣ ಬಣ್ಣ ಹಚ್ಬೇಕು, ದಸರಕ್ಕ ಎಡೆ ಇಡ್ಬೇಕಲ್ಲ, ದಸರಾ ಹಬ್ಬ 2 ದಿನಕ್ಕೆ, ಅದಕ್ಕೆ ಎಡೆ ಪಡೆ ಇಡ್ಬೇಕು ಕಪ್ಪ ಅಂತ ಅಂತಿತ್ತು. ಅದೇನ್ ಮಾಡೋದು ಇಟ್ಬಿಟ್ಟದ ಕಾಣಿ. ಹ್ಞೂ, ದಸರಾ ಹಬ್ಬ ನಾಳೆ ಅಂತ ಎಡೆ ಇಡ್ತಾರಕಲ್ಲ ನಮ್ಮ ಮಟ್ಟಿಯಾಗ.
ಹೌದಲ್ವೇ, ಕೆಂಚಮ್ಮಂಗ ಸೀರೆ ತಂದ್ರೆ ಅಯ್ಯಮ್ಮಂಗ ಸೀರೆ ತರ್ಬೇಕಲ್ಲ, ಸೀರೆ ಇಟ್ಟು ತಾನೇ ಪೂಜೆ ಮಾಡೋದು. ಹ್ಞೂ, ಅದೇ ನಿಮ್ಮ ಅವನೇ ಉಟ್ಕಂತಾಳ. ಸೀರೆ ಪರೆ ಎಲ್ಲ ತಕ ಬಂದ್ರಂತೆ, ನಾನು ಕರಿನೇ ಇಲ್ಲ ಈ ಸರಿ ಗುಂಡಕಯ್ಯ, ಆಕಿನೇ ಹೋಗ್ತಂದ್ಲೆ.
ಅಯ್ಯೋ ನೀನೊಬ್ಳು ಕಣತ್ತೆ. ಹ್ಞೂ, ಸೀರೆ ಪಲ ವಿಚಾರ ನಂಗೇನು ಗೊತ್ತಾದ್ದು, ಅವರು ನೀನು ಬಿಟ್ಬಿಟ್ಟು ಹೋಗೋದು. ಹಾಂ, ನೀನು ಹೇಳ್ಕೊ ಹೋಯ್ತಾರ ಕಣ, ನೀನು ಅವರು ಒಪ್ಪುದೇ ತಾನೇ ಕಾಟನ್ ಸೀರೆ ಅವ್ರಿಗೆ ಇಡುದು. ನೀನು ಹಾಕತ್ತೀಯ ತಾನೇ ಅವು ಕಾಟನ್ ಸೀರೆಗಳು, ಹಂಗೆ ಆ ಮನೆ ಉಟ್ಕಂತಾಳೆ. ಕಾಟನ್ ಸೀರೆ ನೋಡಕ್ಕೆ ಒಯ್ಬೇಕು, ತಗೋಬೇಕು, 1000 ಕೊಡಪ್ಪ ಅಂತಿದ್ಲು. ಹ್ಞೂ ಸರಿ ಕಣವ ಕೊಡ್ತೀನಿ ಅಂತ ಅಂದು. ಹ್ಞೂ, ಅಪ್ಪ ಇನ್ನುವೆ ದಲ್ಲಾಳಿ ವ್ಯಾಪಾರಕ್ಕೆ ಹೋಗಿದ್ನಲ್ಲ, ಅವನು 1000 ಕೊಟ್ಟಿದ್ನಂತ. ಇವಾಗ ಹೆಂಗಿದ್ರ ಹಬ್ಬ ಹರಿದಿನ ಅಂದ್ರೆ ಇವಾಗ ಹೋಳಿಗೆ ಮಾಡ್ಬೇಕು, ಬದನೆಕಾಯಿ ಪಲ್ಯ ಮಾಡ್ಬೇಕು, ಅನ್ನ ಮಾಡ್ಬೇಕು, ಹೂವು ಅವು ಇವು ಎಲ್ಲ ಏರ್ಸಕ್ಕೆಲ್ಲ ರೊಕ್ಕ ಬೇಡವೇನು? ಎಲ್ಲ ಸೇರಿ ಒಂದು 3000 ರೊಕ್ಕ ಖರ್ಚಾಯ್ತೆ ಮಾಡ್ಬೇಕು ಕಣ.
ಹೌದು ಕಣಪ್ಪ, ಹಿರಿಯಕ್ರನ್ ಮಾಡ್ಲಿಲ್ಲ ಅಂದ್ರ ಮನೆ ಅಕ್ಕ ದರಿದ್ರ. ಹಿರಿಯಕ್ರನ್ನ ಮಾಡ್ಬೇಕು ಮನೆಯಾಗ, ಹಿರಿಯರು ಅಂತ ಯಾಕಿರ್ತಾರ ನಮ್ಗ? ಅವರೆಲ್ಲ ಹೇಳ್ಕೊಟ್ಟಿದ್ದೆ ಅಲ್ವಪ್ಪ, ಮನೆಯಾಗ ಮಾಡ್ಬೇಕು ಎಲ್ಲ ಕೆಲ್ಸನೂ.
ಅಲ್ಲಕನ್ ಲಕ್ಷ್ಮಕ್ಕಯ್ಯ, ನಾನು ಕೇಳೋದು ಮರ್ತ್ಕಂದು. ಹೋದ ವರ್ಷ ಕಂಟಿಗೆ ಎಡೆ ಇಡಬಾರ್ದು ಅಂತಂದಿದ್ರು, ಈ ವರ್ಷ ಇಡ್ಬೇಕಲ್ವೇ ಕಂಟಿಗೆ? ಹ್ಞೂ, ವರ್ಷ ವರ್ಷ ಇಡಬೇಕು ಅಂತಿರಲ್ಲ, ಅವನಿಗೂ ಇಡಬೇಕು ತಾನೇ? ಇವಾಗ ತಿರೋಗವನಲ್ಲ, ಅವನಿಗೂ ಇಡ್ಬೇಕಲ್ವೇ?
ಹ್ಞೂ ಕಣಮ್ಮ, ಹಿರಿಯ ಕೃಕ ಸತ್ತವ್ರ್ಗ, ಯಾರು ಸತ್ತಿರ್ತಾರ ಅವ್ರಿಗೆ ಎಡೆ ಇಡ್ಲೇಬೇಕಂತ. ಇಟ್ಟಿಲ್ಲ ಅಂದ್ರ ಅವ್ರಗ ಮೋಕ್ಷ ಸಿಗೋಕಿಲ್ಲ, ಹಂಗ ಹಿಂಗ ಅಂತಾರ. ಅವ್ರು ಮಾಡಿದ ಪಾಪಕ್ಕ ಮೋಕ್ಷ ಅನ್ನೋದು ಇಲ್ಲಿ ಸಿಗುತ್ತಂತ, ನಾವ್ ಇಡ್ಬೇಕಂತೆ. ಹ್ಞೂ, ಅದಕ್ಕೆ ನಾವಿಟ್ರೆ ನಮಗೂ ಮನ್ಯಾಗ ಶಾಂತಿ ನೆಮ್ಮದಿ ನಲ್ಸುತ್ತ. ಮಾಡಿದ್ರೆ ಆಯ್ತು ತಕ್ಕ. ನಾನು ಈ ಸರ್ ನನ್ನ ಮಕ್ಳು ಕರೆದು ಮಾಡ್ಬೇಕಣ, ಎರಡು ಎಣೆಗ್ಳು ಕರೆದು ನನ್ನ ಮಗನು ಕರೆದು ಮಗ ಸೊಸೆ ಪೂಜೆ ಮಾಡಿಸ್ಬೇಕು.
ಓ, ನಿಂಗೆ ಒಂದು ವಿಚಾರ ಹೇಳೋದು ಮರ್ತ್ಕಂದಿ ಕಣ್ ಲಕ್ಷ್ಮಕ್ಕಯ್ಯ. ನೆನೆ ಇವರು ಯಾರಪ್ಪ ಕಲ್ಪನವ್ರ ಅಪ್ಪ ಅವ್ವ ಮನ್ಯಾಗ ಹೋಗಿದ್ರಂತೆ, ನಿನ್ನ ಮಗಂಗೂ ನಿನ್ನ ಸೊಸೆಗೂ ಹೋಗುದು ಬಂದವ್ರು. ಎಲ್ಲಾರ ಮುಂದೆ ಬದುಕು ಬಾಳ್ರಿ ಹಂಗ ಹಿಂಗ ಅಂತೇಳಿ. ಅದಕ್ಕೆ ಇವತ್ತು ಅವನು ಯಾರಪ್ಪ ನಿಮ್ಮ ರಾಕೇಶ ಕೆಲಸ ಹುಡ್ಕಕ್ಕೆ ಹೋಯ್ತೀನಿ ಕಣಕ್ಕ ಹಂಗ ಹಿಂಗ ಅಂತ ಅಂತಿತ್ತು. ಹೋಗಿ ಹುಡ್ಕಪ್ಪ ಅಂತಂದೆ. ಫಸ್ಟ್ ಹುಡುಕು, ಒಳ್ಳೆ ಕೆಲಸ ನೀ ಅಂತ ಅಂದಿ.
ಹೌದೇ, ಅತ್ತೆ ಮಾವ ಒಳ್ಳೆ ಬುದ್ಧಿ ಕಲ್ತು ಬಿಟ್ಟವ್ರೆ. ಅವ್ನು ರಾಜಪ್ಪ ಒಳ್ಳೆಯವನಿಯೇ, ಅವನು ಒಳ್ಳೇದೇ ಹೇಳ್ಕೊಡ್ತಾನೆ, ಹಂಗಿರ್ಬೇಕು ಹಿಂಗಿರ್ಬೇಕು ಹಿಂಗೆ ಕಲಿಬೇಕು ಹಿಂಗೆ ಬಿಡ್ಬೇಕು ಅಂತೇಳಿ. ಈ ಅಮ್ನಿ ರುದ್ರಿ ಅಮ್ನಿ ಏನು ಹೇಳ್ಕೊಡೋಲ್ಲ ಮಾಡೋಲ್ಲ, ಮಗಳು ಹೆಂಗಾರು ಇರ್ಲಿ ಹೆಂಗಾರು ಬಿಡ್ಲಿ ಅಂತಾಳ. ಹೆಂಗ ಒಟ್ಟಾಗ ಒಳ್ಳೆ ಬುದ್ಧಿ ಕಲ್ತ್ಕೊಂಬಿಟ್ರೆ ಸಾಕು ಕನ್ನೇಹ.
ಏ, ಈಗಂತೂ ರಾಕೇಶ ಒಳ್ಳೆ ಬುದ್ಧಿ ಕಲ್ತ್ಬಿಟ್ಟನೆ ಕಣ್ಮಮ್ಮೋಯ್. ಹ್ಞೂ, ಎಷ್ಟು ಒಳ್ಳೆ ಬುದ್ಧಿ ಕಲ್ತವನು ಗೊತ್ತೇನ? ನನ್ನಿಯೇ ಅಕ್ಕಯ್ಯ ಹಂಗಿರ್ಬೇಕು ಕನಕಯ್ಯ ಹಿಂಗಿರ್ಬೇಕು ಅಂತಿದ್ನ. ನಾವು ಒಳ್ಳೆತನವಾಗ ಇರಪ್ಪ, ಒಳ್ಳೇದಲ್ಲಿ ನಿನ್ಗ ಅಂತಂದು. ಹ್ಞೂ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಕಣ ಮವ ತಕ ಏಳ್ನ ಕರ್ಕರಿ. ಏ ಹೋಗಮ್ಮಿ, ಹೆಚ್ಚಿನ ಮಿಣ್ಕಿ ಹೋಗು.
ಅದೇಯೋ ನಿಂಗೆ ಒಂದ್ ವಿಚಾರ ಹೇಳುದ್ ಮಾಡ್ಕೊಂಡು ನೋಡು, ನಿನ್ ಮಗಳು ಹೆಂಗಂತಾಳ ಗೊತ್ತೇನೋ? ಒಂದೇ ಊರಕ್ ಮದುವೆ ಆಗ್ಬಾರ್ದು ಕಪ್ಪ, ಬೇರೆ ಊರಕ್ ಆಗ್ಬೇಕು. ಒಂದ್ 4 ದಿನ ನಾರು ಅಯ್ಯೋ ಅಪ್ಪಂಗೂ ಸರಿಲ್ಲ, ಅವಂಗೂ ಸರಿಲ್ಲ, ಅಜ್ಜಿಗೂ ಸರಿಲ್ಲ, ತಾತಂಗೂ ಸರಿಲ್ಲ ಅಂತ ಹೋಗಿ ಬರ್ಬೋದು. ಒಂದೇ ಊರಕ್ಕಿದ್ರೆ ಇಲ್ಲಿಲ್ಲೇ ಗೊತ್ತಾಗ್ಬಿಡುತ್ತೆ. ಒಂದ್ ದಿನ ಕಳ್ಸೋಲ್ರು ಅಪ್ಪನ ಮನೆಯಾಕ ಹಂಗ ಹಿಂಗ ಅಂತ ತಾಯಿ ದಿನಾ ಬಂದೋಯ್ತಾಳ, ಅಪ್ಪ ಅವ್ನು ನೋಡೋಯ್ತಾಳ, ಅದೇನ್ ಕಲ್ತವಳೋ ಏನೋ.
ಹೆಣ್ಮಕ್ಳೇ ಅಷ್ಟು ಕಣಪ್ಪ. ಹ್ಞೂ, ಎತ್ತಪ್ಪ ಅಮ್ಮನ ಯಾವತ್ತೂ ಬಿಟ್ಟು ಕೊಡಕ್ಕಿಲ್ಲ. ಎತ್ತಪ್ಪ ಅಮ್ಮನ ನೋಡ್ಬೇಕು ಮಟ್ಬೇಕು ಅನ್ನೋದಿರುತ್ತೆ. ಅತ್ತೆ ಮಾವನು ಹಂಗೆ ನೋಡ್ಕಂತ ಒಂದೊಂದು ಯಾವ್ದು ಆದ್ರಗಿತಿ ಮುಂಡರು. ಹ್ಞೂ, ಅತ್ತೆ ಮಾವನ್ ನೋಡ್ಕೊಳ್ದೆ ಇರೋರು. ಯಾಕಂದ್ರೆ ಅವು ಹಂಗೆ ಸಿಕ್ ಸಿಕ್ ಕೊಟ್ಟಿರ್ತವೆ, ಇವು ಹಂಗೆ ಮಾಡ್ತವೆ. ಅವ್ರನ್ನ ತಪ್ಪು ಅನ್ನೋದು ತಪ್ಪೈತಿ, ಅತ್ತೆ ಮಾವನ್ ನೋಡ್ಕೊಳ್ದೆ ಇರೋರು ಅಂತೇಳಿ. ಆದ್ರೆ ಅವ್ರ ಮನ್ಸಾಗೂ ಇರ್ಬೇಕಲ್ಲ ಸೊಸೆ ಅನ್ನೋದು. ಒಬ್ಬ ಅಲ್ಲಿದ್ದವ್ರಿಗೆ ಕಡ್ಲಿಲ್ಲ, ಕಡ್ಲಿದ್ದವ್ರಿಗೆ ಅಲ್ಲಿಲ್ಲ ಹಂಗ.
ಅಯ್ಯೋ ನಮ್ಮವ್ವ ಅಂತೂ ನಿನ್ ಮಗಳನ್ನ ಬಿಟ್ಟಿರುವುದೇ ಇಲ್ಲ ಕಣತಿಯೋ. ಮೂರೊತ್ತು ಒಂದು ಅಮ್ಮ ಒಂದು ಅಮ್ಮ ಒಂದು ಅಮ್ಮ ನೃತ್ಯ, ಒಂದು ಅಮ್ಮ ನೃತ್ಯ, ನೃತ್ಯಕ್ಕಂತೂ ಇವಳಂತೂ ಬಹಳ ಒಕ್ಕಂಬಿಟ್ಟದ. ಅವನು ನಮ್ ಗುಂಡಣ್ಣ ಮೂರೊತ್ತು ಇವಳಿ ಆಕೆ ತಂಗಿ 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 ಪಾಪ ತಂಗಿ ಪಾಪ ಅಂತಾನೆ, ತಂಗಿ ಪಾಪ ಅಂತ.
ನಂಗ ಅದೊಂದ್ ಭಯ ಇತ್ತು, ನನ್ನ ಮಗಳು ಆ ಬಿಟ್ಲು ಬಿಟ್ಬಿಟ್ಲು ಹೆಂಗಿರುತ್ತ ಜೀವನ, ಏನು ಎತ್ತನ ಹಿಂಗ್ ಮಾಡ್ಕೊಟ್ಟು ಬಿಟ್ಟು ಅಂತೇಳಿ. ಇವಾಗ ಯಾವ ಯೋಚನೆನೂ ಇಲ್ಲಕಪ್ಪ. ಹ್ಞೂ, ನೀನು ಆರಾಮಾಗದಿ, ಮಗಳು ನೋಡ್ಕಂತಿ, ಬೇಸದಿ. ಹ್ಞೂ, ಹೊಲಕ್ಕೆ ಹೋಯ್ತಿ, ದಲ್ಲಾಳಿ ವ್ಯಾಪಾರಕ್ಕೆ ಹೋಯ್ತಿ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕಂತಿ. ಇದಕ್ಕಿಂತ ಇನ್ನೇನ್ ಬೇಕಪ್ಪ? ಇನ್ನ ಖುಷಿ ಖುಷಿಯಾಗಿರುದೆ.
ಅದ್ರ ಬಗ್ಗೆ ಚಿಂತೆ ಮಾಡಕ ಹೋಗ್ಬೇಡ್ರಿ ಕಣತ್ತೆ. ನಾನಂತೂ ನಿಮ್ಮ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕಂತೀನಿ, ಇಡೀ ಊರ ಬೆಚ್ಚಿ ಬೆರ್ಗಾಗ್ಬೇಕು ಆ ತರ ನೋಡ್ಕಂತೀನಿ ನೋಡ್ತೀರಿ. ಹೆಂಗ್ ಇಟ್ಕೊಂಡಿನಿ ಅಂತೇಳಿ ಸಂಕ್ರು ನೋಡ್ರಿ ಹೆಂಗ್ ಇಟ್ಕೊಂಡವಳು ಎಂಡ್ರುನ ಒಂದು ಅನ್ಬೇಕು, ಹಂಗ್ ಬಾಳ್ಸ್ತೀನಿ ನೋಡ್ರಿ.
ಏ ಮೊಮ್ಮಗಳೇ ಉಲ್ಗೆಮ್ಮ, ಏ ಕರಿ ಉಲ್ಗೆಮ್ಮ ಬಾ. ಓ ಬರ್ದಂಗೆ ಕುತ್ಕೊಳ್ಳೋದು ನೋಡ. ನಿಮ್ಮವ್ವ ಆ ಪೌಡ್ರು ಈ ಪೌಡ್ರು ಮೆತ್ತೀನಿ, ನನ್ನ ಮಗಳು ಬೆಳ್ಳು ಮಾಡ್ತೀನಿ ಅಂತಾಳೆ. ಬಣ್ಣ ಹೋಗ್ಬಿಟ್ಟದೇನ? ಬಾರ ಬಾ ಬಾ. ಕಪ್ಪಿದ್ರೇನು ಬಿಳಿ ಇದ್ರೇನು ಹೆಣ್ಮಕ್ಳು ಮಕ್ಳಿಗೆ ಬವ್ವ ಬವ್ವ.
ಏ ಮಲ್ಕೊಬಿಟ್ರವಳ ಮಾವ, ಎತ್ಕೊ ಬತ್ತಿದ್ನಲ್ಲ ಮಲ್ಕೊಬಿಟ್ರಂಗದೆ. ತಗೊಳ್ರಿ, ನಾನು ಹೊರಡ್ತೀನಿ. ಅವಳು ಎಲ್ಲ ಮನೆ ಕ್ಲೀನ್ ಮಾಡ್ತಾವ್ರೆ, ಬೆಡ್ಶೀಟ್ ಹಚ್ಕೊಡು ಅಂದವಳೆ. ಬೆಡ್ಶೀಟ್ ಎಲ್ಲ ಹಚ್ಬೇಕು, ಬಣ್ಣ ಬಣ್ಣ ಹೊಡ್ಕೊ ಬರ್ಬೇಕು, ಕೆಲಸ ಭಾಳ ಅದಾವ. ತಗೊಳ್ರಿ ತಗೊಳ್ರಿ.
ಏ ಚಿಣ್ಮಿಣ್ಕಿ, ಬಾ ಮೊದ್ಲು ನೀನು. ಓ, ಮೊಕ ಸಪ್ಪಗ್ ಮಾಡ್ಕೊಂಡು ನಿಂತಿರೋದು ನೋಡ. ಹ್ಞೂ, ಎತ್ಕದೆ ಹೋಯ್ತಾರೆ ಬಿಡ್ದೆ ಹೋಯ್ತಾರೆ ಅನ್ಬಿಟ್ಟು. ಬಾ ಬಾ ಬಾ.
ನೋಡಪ್ಪಯ್ಯ ನೋಡ, ನೀನ್ ಎತ್ಕೊಂಡ್ಮ್ಯಾಗ ಏನ್ ಅಲ್ಕಿರುತ್ತೆ ಇದು. ಅಬ್ಬಬ್ಬಬ್ಬಬ್ಬ, ಬಾರಿ ಇದೆ ಕಣಮ್ಮಿ ಚಿನ್ಮಿಣ್ಕಿ. ನಿಮ್ಮವ್ವ ನಿನ್ಗೆ ಇನ್ನ ಹೆಸರಿಟ್ಟಿಲ್ಲ ನೋಡು. ಅಶ್ವಿನಿ ಅಂತ ಇಡ್ಬೇಕು, ಅವನ್ಗೆ ಅಶ್ವಥ ಅಂತ ಇಡ್ಬೇಕು. ಅಶ್ವಥನ ಏನೋ ಅಂದ್ಲಕಪ್ಪ. ಹ್ಞೂ, ಅಶ್ವಿನಿ ಅಶ್ವಥ ಹ್ಞೂ ಅಂತ ಇಡ್ಬೇಕು, ಚೆನ್ನಾಗದೆ ಹೆಸರು ಅಂತಿದ್ಲು. ಹ್ಞೂ ನೋಡು, ನಿನ್ಗಿನ್ನ ನಿಮ್ಮವ್ವ ಹೆಸರು ಇಡ್ನೇ ಇಲ್ವೇ?
ಏ ಅದೇ ಹೇಳೋಮ ಅಂತ ಮರ್ತ್ಕೊಂಡಿ ನೋಡು ಲಕ್ಷ್ಮಕ್ಕಯ್ಯ, ನಾಳೆಕ ಹೆಸ್ರಿಟ್ಬಿಡುಮ ಅಂತ ಅನ್ಕೊಂಡಿನಿ, ನಾಳೆ ಇಡ್ತೀನಿ ಬರ್ರಿ. ಹ್ಞೂ, ಇವಳಿಗೆ ಅಶ್ವಿನಿ, ಅವ್ನಿಗೆ ಅಶ್ವಥ, ಚೆನ್ನಾಗದೆ ಹೆಸರು. ಎಲ್ಲರೂ ಹಾಕಿದ್ರು ಅಶ್ವಿನಿ ಅಶ್ವಥ ಅನ್ನೋ ಚೆನ್ನಾಗದೆ, ಇಬ್ರಿಗೂ ಜೋಡಿ ಚೆನ್ನಾಗಿ ಬರುತ್ತೆ ಹೆಸರು ಅಂದ್ಬಿಟ್ಟು ಅವೆರಡನೇ ಇಡಕತ್ತಾನೆ. ಹ್ಞೂ, ನನ್ನ ಮಗಳಿಗಂತ ಅಶ್ವಿನಿ, ಆಕೆಗೆ ಅಶ್ವಥ ಅಂತ ಇಡ್ತೀನಿ.
ಅಕೋ ನಂಗೆ ಲಾಡು ಜಾಸ್ತಿ. ಹ್ಞೂ, ನಂಗೆ ಲಾಡು ಅಂದ್ರೆ ಇಷ್ಟ ನಂಗೆ. ಯಾಕೋ ನಂಗೆ ಲಾಡು ಕೊಡ್ಬೇಕು ನೋಡು ನೀನು, ಜಗ್ಗಿ ಕೊಡ್ಬೇಕು ನಂಗೆ ಲಾಡುನ.
ಓ ನಿನ್ಗಿಲ್ಲ ಅಂದನಲ್ಲ. ಹ್ಞೂ, ಬಾರಲ್ಲ ಸಂಕ್ರು, ಮನೆ ತಕ ನಾಳೆಕ ಎಲ್ಲಾರನ್ನೂ ಕರೆದು ಬರ್ತೀನಿ. ಗುಂಡಕೈನ ಮನೆ ತಕ ಎಲ್ಲಾರ ತಕ ಹೋಗಿ ಬರ್ತೀನಿ. ಪಾತಿಮಕ್ಕನ, ಗುಂಡಕೈನ, ಮತ್ತು ರುದ್ರಿನ, ಮಲ್ಲಿಕಮ್ಮನ ಎಲ್ಲಾರ ಮನೆಯಾಗೂ ಕರೆದು ಬರ್ತೀನಿ ಬರ್ರಿ. ಹ್ಞೂ, ನಾಳೆಕ ಹೆಸ್ರು ಕಟ್ಟುಮಂತ.
ಏನಕ್ಕ ಹೆಸರು ಕಟ್ತೀನಿ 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 ಅಂತ ತಿಂಗಳುಗಳೇ ಕಳ್ದೋದ್ವಲ್ಲಕ್ಕ. ಬೇಗ ಹೆಸರು ಕಟ್ಟಕೋ. ನನ್ನ ಮಗಳಿಗೂ ಹೆಸರು ಕಟ್ಬೇಕು ನಾನು. ಏನಾರು ಹುಡುಕ್ತಾವ್ನಿ ದೇವ್ರ ಹೆಸರು. ನಮ್ಮವ್ವ ನೋಡಿದ್ರೆ ಹುಲ್ಗೆಮ್ಮ ಅಂತಾನೆ ಇಡುಮ ಅಂತ ಹೇಳ್ತಾಳ. ನಾನು ಆವಾಗ ಉಕ್ಕರಿ ಹುಲ್ಗೆಮ್ಮ ಕರಿ ಹುಲ್ಗೆಮ್ಮ ಅಂತ ಹೇಳಿ ರೇಗಿಸ್ತಾರೆ ಹುಡುಗರು ಅಂತ ಬೇಡ ಅಂತವ್ನಿ. ಹುಲ್ಗೆಮ್ಮ ಅಂತ ಇದೆ ಹೆಸರು ಇಡ್ಬೇಕು. ಆದ್ರೆ ಅದ್ರ ರೂಪದ ಬೇರೆ ಯಾವ್ದಾರು ರೇಣುಕ ಇದ್ರದ್ದು ಏನಾರು ಇಡ್ಬೇಕನ.
ದೇವ್ರ ಹೆಸರು ದೇವ್ರ ಹೆಸ್ರಂಗೆ ಇಡ್ರಿ. ಈಗಿನ ಕಾಲದವ್ರ ಹೆಸ್ರು ಇಡ್ರಿ. ನೋಡು, ನಮ್ಮಪ್ಪ ನಮ್ಮವ್ವ ಅದೇ ಹೆಸ್ರು ಇಟ್ಟವ್ರೆ ಅಂತಾರೆ. ದೇವ್ರ ಹೆಸ್ರು ಇಡಬೇಕು, ಇಡಬೇಡ ಅಂತ ಹೇಳಕ್ಕಿಲ್ಲ. ಫಸ್ಟು ಎಲ್ಲರಿಗೂ ದೇವ್ರ ಹೆಸ್ರು ಇಡದೇ ಇರ್ತಾರೆ. ನಮಗೆಲ್ಲ ಇಟ್ಟಿಲ್ಲೇನ? ಹುಚ್ಚಮ್ಮ ಹಂಗ ಹಿಂಗ ಅಂತ ಹೇಳಿ ಇಟ್ಟಿಲ್ಲೇನ? ಮೂಗು ತ್ರಿಪುರ ಸುಂದ್ರಿ ಹಂಗ ಹಿಂಗ ಅಂತ ಇಟ್ಟಿರ್ತಾರೆ, ಇಡಬೇಕು. ದೇವಿಕಾ ಹಂಗೆಲ್ಲ ಇಟ್ಟಿರ್ತಾರೆ ದೇವ್ರ ಹೆಸರು. ನನ್ನ ಹೆಸರು ನೇಹ ಅಂತ ಕರಿಯಕ್ಕಿಲ್ವೇ? ಹಂಗೆ ದೇವ್ರ ಹೆಸರು ಇಡಬೇಕು, ಅದ್ರ ಜೊತೆಗೆ ಇನ್ನೊಂದು ಯಾವ್ದಾರು ಹೆಸರು ಇಡಬೇಕು.
ಹ್ಞೂ ಕನಕಯ್ಯ, ನಾನು ಅದೇ ಅನ್ಕೊಂಡಿನಿ. ಹೋಗಿ ಗಣೇಶ ಶಾಸ್ತ್ರ ಹತ್ರ ಶಾಸ್ತ್ರ ಕೇಳ್ಬರ್ತೀನಿ, ಹೆಂಗ ಏನು ಎತ್ತ ಹೆಸ್ರು ಏನು ಇಡುಮ ಏನು ಬಿಡುಮ ಅಂತೇಳಿ. ಅವ್ರು ಏನು ಅಕ್ಷರ ಕೊಡ್ತಾರ ಅದ್ರ ಮ್ಯಾಗ ಇಡ್ಬೇಕು ನಮ್ಮ ಹೆಣ್ಗ.
ಏ ಅವನು ವೆಂಕಟೇಶನ ಮಗಂಗಿಂತ ನಿನ್ನ ಮಗಳು ಭಾರಿ ಇದ್ದದಳ ಬಿಡು, ಚೋಟಿ ಅದಳ. ಅಂಗಡಿ ಹತ್ರ ಕರ್ಕೊಬತ್ತಾನಲ್ಲ ವೆಂಕಟೇಶಣ್ಣ, ಅವನಿಗಿಂತಲೂ ನಿನ್ನ ಮಗಳು ಭಾರಿ ಚೋಟಿ. ಹಂಗ ಹಿಂಗ ಅಂತ ಮಾತಾಡ್ತಿರ್ತಾ ಚೋ ಚ ಚ ಚ ಚ ಅನ್ನುತ್ತ. ಗುಂಡಕಯ್ಯ ಅಂತೂ ಇಬ್ರು ಕರ್ಕೊಂಬಂದ್ಬಿಡ್ತಾಳ. ಅವನ್ನ ನಡ್ಸ್ಕೊಂಡು ಇವನ್ನ ಎತ್ಕೊಂಡು. ಇವಳಂತೂ ನಾನು ನಡಿತೀನಿ ನಾನು ನಡಿತೀನಿ ಅಂತಾಳೆ. 8 ತಿಂಗಳಿಗೆ ನಡಿತೀನಿ ಅನ್ನುತ್ತಿದ್ದು. ಹಾಯ್ ವೀಕ್ಷಕರೇ, ಎಲ್ಲರೂ ಅಶ್ವಿನಿಗೆ ಆಪೋಸಿಟ್ ನೇಮ್ ಹೇಳಿ ಅಂತ ಹಾಕಿದೆ. ಅಶ್ವಥ ಪ್ರತಿಯೊಂದು ಹೆಸರನ್ನ ಹಾಕಿದ್ರೆ ಅಶ್ವಿನಿ ಅಶ್ವಥ್ ಚೆನ್ನಾಗೈತೆ ಅಂದ್ಬಿಟ್ಟು ಅದನ್ನ ಇಡಕತ್ತಾನೆ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಚಾನಲ್ ಮೇಲೆ ಇದೇ ಥರ ಇರಲಿ. ನಾಳೆ ನಮ್ಮ ಮಗಂದು ಮಗಳದ್ದು ನಾಮಕರಣ ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ನಿಮಗೆ ದೇವ್ರ ಹೆಸರು ಏನು ಇಟ್ಟಿದ್ದಾರೆ, ಯಾಕಂದರೆ ಅವ್ರ ನೇಮು ಮತ್ತು ದೇವ್ರ ಹೆಸರು ಏನು ಇಟ್ಟಿರ್ತಾರೆ ಕಮೆಂಟ್ ಮಾಡಿ. ನನಗಂತೂ ದೇವಿಕಾ ಅಂತ ಇಟ್ಟಿದ್ರಂತೆ. ನನ್ನ ಹೆಸರು ಬಂದು ಅನ್ವಿತಾ, ನನಗೆ ದೇವಿಕಾ ಅಂತ ಇಟ್ಟಿದ್ರು. ನಿಮಗೆಲ್ಲ ಏನೇನು ಇಟ್ಟಿದ್ದಾರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.